ಆನೇಕಲ್ ತಾಲೂಕಿನ ಗೌರವಾನ್ವಿತ ರೈತ ಬಾಂಧವರೇ ಹಾಗೂ ರೈತ ತಾಯಂದಿರಿಗೆ ತಾಲೂಕು ಆಡಳಿತದ ವತಿಯಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇವತ್ತಿನ ದಿವಸ ಆನೇಕಲ್ ತಾಲೂಕಾ ವ್ಯಾಪ್ತಿಯ ಸರ್ಜಾಪುರ ಹೋಬಳಿಯಲ್ಲಿ ಕೆಐಎಡಿಬಿ ಸಂಸ್ಥೆಯಿಂದ ರೈತರ ಜಮೀನುಗಳನ್ನು ಭೂಸ್ವಾಧೀನ ಪಡಿಸಿಕೊಳ್ಳುವುದು ನಿಲ್ಲಿಸಬೇಕು, ರೈತರಿಗೆ ಅನ್ಯಾಯ ಆಗುತ್ತದೆ ಅಂತ ಒಂದು ಬೆಳಗಿನಿಂದ ಇಲ್ಲಿವರೆಗೆ ಈ ಸಮಯದವರೆಗೆ ಒಂದು ಶಾಂತಿಯುತವಾಗಿ ತಮ್ಮ ಹೋರಾಟವನ್ನು ಮಾಡಿದ್ದೀರಿ. ಹಾಗೂ ಈ ಹೋರಾಟವು ಕನಿಷ್ಠ ಒಂದು ವರ್ಷದಿಂದನೇ ನಡೀತಾ ಇದೆ. ಪ್ರತಿ ಹಂತದಲ್ಲಿಯೂ ಸಹ ರೈತರ ಜೊತೆಗೆ ತಾಲೂಕು ಆಡಳಿತವು ಸದಾ ತಮ್ಮ ಕೈ ಜೋಡಿಸ್ತೀವಿ ಅಂತ ಪ್ರತಿ ಹಂತದಲ್ಲಿಯೂ ಸಹ ನಾನು ತಮಗೆ ಪ್ರಾಮಿಸ್ ಅನ್ನು ಮಾಡಿದ್ದೇನೆ. ಸೊ ತಮ್ಮ ಒಂದು ಹೋರಾಟ ಒಂದು ತಿಂಗಳಿಂದ ಸರ್ಜಾಪುರ ಹೋಬಳಿಯಲ್ಲಿ ಪ್ರತಿದಿನ ಮಾಡ್ತಾ ಇದ್ದೀರಿ. ಸೊ ಆ ವಿಷಯವನ್ನು ಸಹ ಸರ್ಕಾರ ಹಂತದಲ್ಲಿ ಪ್ರತಿದಿನ ನಾನು ಮಾಹಿತಿ, ನಾವು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಪ್ರತಿದಿನ ಒಂದು ಸರ್ಕಾರಕ್ಕೆ ಮಾಹಿತಿ ಸಲ್ಲಿಸ್ತಾ ಇದ್ದೀವಿ. ಸೊ ಇವತ್ತಿನ ಒಂದು ಹೋರಾಟಕ್ಕೆ ತಮ್ಮ ಬೇಡಿಕೆ ಏನಿದೆ ಅಂತಂದ್ರೆ, ಭೂಸ್ವಾಧೀನವನ್ನು ಕೈ ಬಿಡಬೇಕು. ಇದು ಭೂಸ್ವಾಧೀನ ಸರಿಯಾಗಿ ಮಾಡಿಲ್ಲ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಒಂದು ಬೀಳು ಜಮೀನು, ನೀರಾವರಿ ಜಮೀನು ಇದ್ರೂ, ಕೃಷಿ ಜಮೀನು, ನೀರಾವರಿ ಜಮೀನಾಗಿದ್ರು ಇದೊಂದು ಒಣ ಬೇಸಾಯ ಜಮೀನು ಅಂತ ಭೂಸ್ವಾಧೀನ ಮಾಡಿಸ್ತಾ ಇದ್ದೀರಿ. ಇದಕ್ಕೆ ತಮ್ಮ ವಿರೋಧ ಇದೆ ಅಂತ ತಮ್ಮ ಒಂದು ಮನವಿಯನ್ನು ದಿನಾಂಕ 19/8/2025ರಂದು ತಮ್ಮ ರೈತ ಮುಖಂಡರ ಸಂಸ್ಥೆ ಸಂಘದಿಂದ ಕೆಐಎಡಿಬಿ ಅಧಿಕಾರಿಗಳಿಗೆ ಕೊಟ್ಟಿದ್ದರು. ಆ ಒಂದು ಮನವಿಯ ಪ್ರಕಾರ ಇವತ್ತಿನ ದಿವಸ ವಿಶೇಷ ಭೂಸ್ವಾಧೀನ ಅಧಿಕಾರಿ ಕೆಐಎಡಿಬಿ ಮತ್ತು ಮೆಟ್ರೋ ಅರವಿಂದ ಭವನ ಮುತ್ತುಂಗ ಬೆಟ್ಟ ಅನ್ನುವ ಅಧಿಕಾರಿಯವರು ಈ ಪತ್ರವನ್ನು ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ಸದಸ್ಯರು ಕೆಐಎಡಿಬಿ ಕೇಂದ್ರ ಕಚೇರಿ ಖನಿಜ ಭವನ ಬೆಂಗಳೂರು ಇವರಿಗೆ ಬರೆದಿದ್ದಾರೆ. ಸೊ ತಾವೇನು ಈಗಾಗಲೇ ಮನವಿ ಹೋಗಿ ಕೊಟ್ಟು ಬಂದಿದ್ರು ತಮ್ಮ ರೈತ ಮುಖಂಡರೆಲ್ಲ, ಆ ಮನವಿಗೆ ಅವರು ಸ್ಪಂದಿಸಿ ಕೊನೆಯ ಆದೇಶದ ಒಂದು ಏನ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದನ್ನು ಮಾತ್ರ ಓದ್ತೀನಿ. ಆದ್ದರಿಂದ ನಮ್ಮ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಲು ಮೇಲ್ಕಂಡ ದಿನಾಂಕದಂದು ಆನೇಕಲ್ ತಹಶೀಲ್ದಾರ್ ಕಚೇರಿ ಬಳಿ ಪ್ರವೃತ್ತ ಪ್ರತಿಭಟನೆ ಧರಣಿಯನ್ನು ನಡೆಸಲು ನಿಶ್ಚಯಿಸಲಾಗಿದ್ದು, ನಮ್ಮ ನೆಲ ಜಲವನ್ನು ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಈ ಹೋರಾಟವನ್ನು ಹಮ್ಮಿಕೊಂಡಿರುತ್ತಾರೆ ಅಂತ ಮನವಿ ಸಲ್ಲಿಸಿದ್ದು. ಆದ್ದರಿಂದ ಸದರಿ ಮನವಿಯನ್ನು ಸ್ವೀಕರಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ, ಅಭಿವೃದ್ಧಿ ಅಧಿಕಾರಿಗಳ ಕಚೇರಿ ಹಾಗೂ ಕೆಐಎಡಿಬಿ ಕೇಂದ್ರ ಕಚೇರಿ ಅಧಿಕಾರಿಗಳ ಸಮನ್ವಯದೊಂದಿಗೆ ತಂಡವನ್ನು ರಚಿಸಿ ಹಾಗೂ ಸರ್ವೇಯರ್ ಮುಖಾಂತರ ರೈತರ ಮನವಿಯಂತೆ ದಿನಾಂಕ 29/8/2025ರಿಂದ ಗ್ರಾಮವಾರ ಸ್ಥಳ ತನಿಖೆ ನಡೆಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಈ ಮೂಲಕ ತಿಳಿಯಪಡಿಸಲಾಗಿರುತ್ತದೆ ಎಂಬ ಮಾಹಿತಿಯನ್ನು ತಮ್ಮ ಮುಂದಿನ ಆದೇಶಕ್ಕಾಗಿ ಕೋರಿ ಸಲ್ಲಿಸಿದೆ ಅಂತ ಅವರು ಪತ್ರ ಬರೆದಿದ್ದಾರೆ. ಸೊ ಈ ಮನವಿಯನ್ನು ತಮ್ಮೆದುರಿಗೆ ಇದು ಮಾಡಿದ್ದೀನಿ. ತಾವು ಇವತ್ತಿನ ಹೋರಾಟವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ತಮಗೆ ಇನ್ನೊಮ್ಮೆ ತಾಲೂಕಾಡಳಿತದ ಪರವಾಗಿ ಎಲ್ಲ ಸಮಸ್ತವರಿಗೂ ಧನ್ಯವಾದಗಳು. ಹಾಗೂ ಈ ಪ್ರತಿಯನ್ನು ಒಂದು ಕಾಪಿಯನ್ನು ತಮ್ಮ ಮುಖಂಡರ ತಮ್ಮ ಸಂಘದ ಪ್ರತಿಯನ್ನು ಸಹ ಅಧ್ಯಕ್ಷರಿಗೆ ನೀಡಿದ್ದೀವಿ.
ಆನೇಕಲ್ ತಾಲೂಕು ಆಫೀಸ್ ಮುತ್ತಿಗೆ ಅಂತ ಇತ್ತಲ್ಲ, ತಹಸೀಲ್ದಾರ್ ಆಫೀಸು ಎಲ್ಲ ರೈತರ ಸಹಕಾರದಿಂದ ಯಶಸ್ವಿಯಾಗಿದೆ. ಎಲ್ಲ ಸಂಘಟನೆಯವರು, ಅಡ್ವೊಕೇಟ್ಸು, ಸಾಹಿತಿಗಳು, ಎಲ್ಲ ದಲಿತ ಪರ ಸಂಘಟನೆಗಳು, ಮಾಧ್ಯಮದವರು, ಪೊಲೀಸ್ ಇಲಾಖೆಯವರು ಸಹ ಸಹಕಾರ ಕೊಟ್ಟು ಬಹಳ ಚೆನ್ನಾಗಿ ನಡೀತಿದೆ. ಎಲ್ಲರಿಗೂ ಧನ್ಯವಾದಗಳು. ನಾವು 29ನೇ ತಾರೀಕುವರೆಗೂ ಕಾಯ್ತೀವಿ. ಅದು ನಮಗೆ ಮುಖ್ಯಮಂತ್ರಿಗಳೇನಾದರೂ ಇದು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅಂದ್ರೆ ಮುಂದೆ ನಾವು ಉಗ್ರ ಹೋರಾಟಕ್ಕೆ ತಯಾರಾಗ್ತೀವಿ ಅಂತ ನಾನು ಹೋರಾಟ ಸಮಿತಿ ಪರವಾಗಿ ಹೇಳ್ತಾ ಇದ್ದೇನೆ.
ಏನು ಈ ದಿನ ಆನೇಕಲ್ ತಾಲೂಕು ತಹಸೀಲ್ದಾರ್ ಕಚೇರಿಯ ಮುತ್ತಿಗೆ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕು ಭೂಸ್ವಾಧೀನ ಹೋರಾಟ ಸಮಿತಿಯಿಂದ ಹಮ್ಮಿಕೊಳ್ಳಕ್ಕೆ ಆಗಿತ್ತು. ಸರ್ಜಾಪುರ ಹೋಬಳಿಯ 16 ಗ್ರಾಮಗಳಲ್ಲಿ ಭೂಸ್ವಾಧೀನ ಆಗಿ ಕೆಡಿಬಿಯಿಂದ ಭೂಸ್ವಾಧೀನ ಆಗಿರುವ ಜಮೀನುಗಳನ್ನು, ನಮ್ಮ ಜಮೀನುಗಳನ್ನು ನಮಗೆ ವಾಪಸ್ ಕೊಡಿ ಅನ್ನುವ ನಿಟ್ಟಿನಲ್ಲಿ ಈ ದಿನ ಆನೇಕಲ್ ತಾಲೂಕಿಗೆ ಕಚೇರಿಗೆ ತಾಲೂಕು ಸರ್ಜಾಪುರ ಹೋಬಳಿ ಅಲ್ಲದೆ ತಾಲೂಕಿನ ಎಲ್ಲ ನಮ್ಮ ಗ್ರಾಮಗಳಿಂದ ನಮ್ಮ ರೈತರು ತಾಲೂಕು ಕಚೇರಿ ಹತ್ರ ಬಂದು ಸುಮಾರು 2000ಕ್ಕೂ ಹೆಚ್ಚು ಜನ ಬಂದು ಇಲ್ಲಿ ಮುತ್ತಿಗೆ ಹಾಕಿದ್ದಾರೆ. ಈ ಮುಷ್ಕರ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಎಲ್ಲ ನಮ್ಮ ವಕೀಲರ ಸಂಘ, ಎಲ್ಲರ ಸಹಕಾರ ನಮಗೆ ಸಿಕ್ಕಿದೆ. ಆ ನಮ್ಮ ಬೇಡಿಕೆ ಒಂದೇ, ನಮ್ಮ ಭೂಮಿಯನ್ನು ನಮ್ಗೆ ವಾಪಸ್ ಕೊಡಿ. ಏನು ಈಗ ಅಧಿಸೂಚನೆ ಹೊರಡಿಸಿರುವ ಕೆಐಎಡಿಬಿ ಅಧಿಸೂಚನೆ ಹೊರಡಿಸಿರುವ ಸುಮಾರು 2450 ಎಕರೆ ಜಮೀನುಗಳನ್ನು ರೈತರಿಗೆ ವಾಪಸ್ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಡೀತಾ ಇದೆ. ನಮ್ಮ ಮನವಿಯನ್ನು ಸ್ವೀಕರಿಸಿ ಕೆಐಎಡಿಬಿ ಅಧಿಕಾರಿಗಳು, ತಹಸೀಲ್ದಾರ್ ಅಧಿಕಾರಿಗಳು ಎಲ್ಲನೂ ನಮಗೆ 28 ಇದೇ ತಿಂಗಳ 28ನೇ ತಾರೀಕು ನಮಗೆ ಡೇಟ್ ಕೊಟ್ಟಿದ್ದಾರೆ. ರೈತರೊಂದಿಗೆ ಸಮಾಲೋಚನೆ ಮಾಡ್ತೇವೆ, ನಿಮ್ಮ ಗ್ರಾಮಗಳಿಗೆ ಬಂದು ನಾವು ಭೇಟಿ ಕೊಟ್ಟು ನಿಮ್ಮ ಜೊತೆ ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಬೆಳಿಗ್ಗೆಯಿಂದ ಸುಮಾರು ನಮ್ಮ ಈ ಕಾರ್ಯಕ್ರಮದಲ್ಲಿ, ಈ ಮುಷ್ಕರದಲ್ಲಿ ಸಾವಿರಾರು ಮಹಿಳೆಯರು ಮಕ್ಕಳನ್ನೆಲ್ಲ ಮನೆಯಲ್ಲಿ ಬಿಟ್ಟು ಸುಮಾರು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ, ವಾಲಂಟಿಯರ್ ಬಂದು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಹೋರಾಟ ಸಮಿತಿಯಿಂದ ಮತ್ತು ಈ ಕಾರ್ಯಕ್ರಮದಲ್ಲಿ, ಈ ಮುಷ್ಕರದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸಂಘ ಎಲ್ಲ ಸಂಘಟನೆಗಳಿಗೆ ಮತ್ತು ನಮ್ಮ ನಾಯಕರಿಗೆ, ತಾಲೂಕಿನ ಎಲ್ಲ ನಮ್ಮ ನಾಯಕರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ನಮ್ಮ ಪೊಲೀಸ್ ಇಲಾಖೆಯವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಏನು ಈ ದಿನ ಆನೇಕಲ್ ಭೂಸ್ವಾಧೀನ ವಿರೋಧಿ ಹೋರಾಟ ಒಂದು ನಡೀತಾ ಇದೆಯಾ? ಈ ಹೋರಾಟಕ್ಕೆ ಇಡೀ ನಾವು ಏನು ಅವರ ಹೋರಾಟ ಏನು ಮಾಡ್ತಾಯಿದ್ದಾರೆ ರೈತರು, ಅವರ ಜೊತೆಯಲ್ಲಿ ನಿಲ್ತೀವಿ. ಈ ಹೋರಾಟ ಯಾವುದೇ ಮಟ್ಟಕ್ಕೆ ಹೋದರೂ ಸಹ ರೈತರ ಜೊತೆಯಲ್ಲಿ ನಾವು ಅವರ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಭೂಸ್ವಾಧೀನವನ್ನು ಕೈ ಬಿಡಿಲ್ಲ, ಸರ್ಕಾರ ಬಿಟ್ಟಿಲ್ಲ ಅಂತ ಹೇಳಿದ್ರೆ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋದ್ರ ಒಂದು ರೂಪುರೇಷೆಗಳನ್ನ ಸಿದ್ಧ ಮಾಡಿದ್ದೀವಿ. ಆದ್ದರಿಂದ ಸರ್ಕಾರ ಎಚ್ಚೆತ್ತು ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಟ್ಟು ರೈತರಿಗೆ ಅವರ ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್ಕಾರ ಹೇಳ್ತಾರಂಥದ್ದು ಕೈಗಾರಿಕೆ ಸ್ಥಾಪನೆ ಮಾಡಿದ್ರೆ ಅಭಿವೃದ್ಧಿ ಆಗ್ತದೆ, ಈ ನಿಟ್ಟಿನಲ್ಲಿ ಸ್ವಾಧೀನ ಮಾಡ್ತಾ ಇದೆ ಅಂತ ಹೇಳ್ತಾರೆ ಸರ್ಕಾರ.
ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿರುವಂಥ 60% ಭಾಗ ಕೈಗಾರಿಕೆ ಪ್ರದೇಶಗಳಿಗೆ ನಾವು ಈಗಾಗಲೇ ಬಿಟ್ಟುಕೊಟ್ಟಿದ್ದೇವೆ. ಸ್ಥಳೀಯವಾಗಿ ಇಲ್ಲಿನ ಜನರಿಗೆ ಯಾವುದೇ ರೀತಿಯ ಉಪಯೋಗ ಅಂತೂ ಖಂಡಿತ ಆಗಿಲ್ಲ. ಅದರ ಜೊತೆಯಲ್ಲಿ ತಾಲೂಕಿನ ಇಲ್ಲಿನ ಮೂಲ ನಿವಾಸಿಗಳು ರೈತರು ಈಗಲೂ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಅವರ ನಿರುದ್ಯೋಗ ಸಮಸ್ಯೆಗಳು, ತಾಲೂಕಿನ ಯುವಕರು ನಿರುದ್ಯೋಗ ಸಮಸ್ಯೆಯಿಂದ ಎದುರಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ರೀತಿ ಅದರಿಂದ ಈ ತಾಲೂಕಿನ ಜನತೆಗೆ ಅನುಕೂಲ ಇಲ್ಲ ಅಂತೇಳಿ ಈ ಸಂದರ್ಭ
ಇಲ್ಲ ಸರ್, ಈಗಾಗಲೇ ಸಾಕಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಸ್ಥಳೀಯ ಕೈಗಾರಿಕಾ ಪ್ರದೇಶ.
ಅಂಶಗಳನ್ನು ಕೊಡಲಿ. ತಾಲೂಕಿನ ಎಷ್ಟು ಜನ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ಉದಾಹರಣೆಗೆ ಹೇಳ್ತೀನಿ. ಲಂಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯರು ಹೋಗಿ ಅವ್ರು ಬೆಳೆದಿರೋಂಥ ತರಕಾರಿನ ಮಾರೋದು ಕೂಡ ಅಲ್ಲಿಂದ ಬಿಟ್ಟಿಲ್ಲ.
ಅಲ್ಲಿನ ವ್ಯವಸ್ಥೆ ಆ ರೀತಿ ಇದೆ. ಅಲ್ಲಿನ ಅವರ ಖಾಸಗಿ ರಕ್ಷಣೆ ಇಟ್ಕೊಂಡು ಅಲ್ಲಿನ ಜನರು ಓಡಿಸಿರೋ ಒಂದು ಉದಾಹರಣೆಯನ್ನು ನಾವೆಲ್ಲ ನೋಡಿದ್ದೀವಿ ಅಲ್ವಾ? ಆಗಿರೋವಾಗ ಎಲ್ಲಿ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ? ಆದ್ದರಿಂದ ಇದು ಅವೈಜ್ಞಾನಿಕ. ಮುಂದಿನ ದಿನದಲ್ಲಿ ಸಹ ಇನ್ನೂ ತಾಲೂಕಿನ ಅಳೆದುಳಿದ ಜಮೀನು ಕೂಡ ನಾವು ಯಾವುದೇ ಕಾರಣಕ್ಕೂ ಸರ್ಕಾರ ಕಬಳಿಸೋದಕ್ಕೆ ಬಿಡೋದಿಲ್ಲ. ನಾವು ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ.
ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತಾರೆ ಸರ್?
ಈಗಾಗಲೇ ಸರ್ಕಾರ ತಗೊಂಡಿರೋದು ಸಾಕು. ಎಲ್ಲ ಸುಮಾರು ಶೇಕಡ ಕೆಐಡಿಬಿ ಇರ್ಬೋದು, KHB housing board ಇರ್ಬೋದು, ಎಲ್ಲ ಜಮೀನುಗಳನ್ನು ವಶಪಡಿಸ್ಕೊಂಡು ರೈತರನ್ನ ಕಷ್ಟದಲ್ಲಿ ಅವರು ಕಷ್ಟದ ಜೀವನ ಸಾಗಿಸೋ ರೀತಿ ಮಾಡಿದ್ದಾರೆ. ಅವರ ಕತ್ಲೆಯಲ್ಲಿದೆ ಅವರ ಜೀವನ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಜಮೀನನ್ನು ವಶಪಡಿಸ್ಕೊಳ್ಳೋದಕ್ಕೆ ನಾವು ಅದನ್ನ ವಿರೋಧ ವ್ಯಕ್ತಪಡಿಸ್ತೀವಿ.
ಆನೇಕಲ್ ತಾಲೂಕಿನ ಭೂಸ್ವಾಧೀನ ವಿರೋಧಿ ಹೋರಾಟ ಮತ್ತು ಆನೇಕಲ್ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಇವತ್ತು ಆನೇಕಲ್ ತಾಲೂಕಿನಲ್ಲಿ ಅಕ್ರಮವಾಗಿ ಮಾಡ್ತಾ ಇರ್ತಕ್ಕಂಥ ಈ ಭೂ ಸ್ವಾಧೀನವನ್ನ ಕೈಬಿಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇತ್ತು. ಆ ಹೋರಾಟದಲ್ಲಿ ಆನೇಕಲ್ ವಕೀಲರ ಸಂಘ ಕೂಡ ರೈತರ ಋಣವನ್ನು ತೀರಿಸ್ಕೊಳ್ಳೋದಕ್ಕೆ ಇವತ್ತು ನಾವು ಕೋರ್ಟ್ಗಳನ್ನು ಹಾಕೊಂಡು ಕಾರ್ಯಕಲಾಪಗಳಿಂದ ಹೊರಗಡೆ ಇದ್ದು ನಾವು ಇದನ್ನ ಬೆಂಬಲಿಸಿದ್ದೇವೆ. ಬೆಳಗ್ಗೆಯಿಂದಲೂ ಕೂಡ ಈ ಹೋರಾಟದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಇವತ್ತು ಸರ್ಕಾರ ಗೌರವಾನ್ವಿತ ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಕಮಿಟ್ಮೆಂಟ್ ಲೆಟರನ್ನು ಕೊಟ್ಟಿದೆ. ಆ ಕಮಿಟ್ಮೆಂಟ್ ಲೆಟ್ರು 29ನೇ ತಾರೀಕು ಎಲ್ಲ ಭೂಸ್ವಾಧೀನ ವಿರೋಧಿ ಹೋರಾಟಗಾರರ ಜೊತೆಯಲ್ಲಿ ಒಂದು ಸಭೆಯನ್ನು ನಿಗದಿಪಡಿಸಿ ಮತ್ತು ಅಲ್ಲಿ ಏನು ಪ್ರಕ್ರಿಯೆಯನ್ನ, ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಎಲ್ಲರ ಕೂಗು ಒಂದೇ, ಯಾವುದೇ ಕಾರಣಕ್ಕೂ ಕೂಡ ಒಂದು ಇಂಚು ಭೂಮಿಯನ್ನ ಭೂಸ್ವಾಧೀನ ಮಾಡೋದಕ್ಕೆ ಕೈ ಬಿಡೋದಿಲ್ಲ ಅನ್ನೋದೇ ನಮ್ಮೆಲ್ಲರ ಕೂಗು. Thank you.
ಬಂಧುಗಳೇ, ಸುಮಾರು ನಾನು ಈ ಹೋರಾಟಕ್ಕೆ ಬಂದಿದ್ದು ಡಿಸೆಂಬರ್ ಅಲ್ಲಿ ಅಂತ ಅನ್ಸುತ್ತೆ. ಡಿಸೆಂಬರ್ ಇಂದ ನಾನು ಈ ಹೋರಾಟದಲ್ಲಿ ಇದ್ದೀನಿ. ಕೆಐಡಿಬಿಗೆ ಅನೇಕ ಅಧಿಕಾರಿಗಳನ್ನ ಭೇಟಿ ಮಾಡಿದೀವಿ, ಕೈಗಾರಿಕಾ ಮಂತ್ರಿಗಳನ್ನು ಭೇಟಿ ಮಾಡಿದೀವಿ. ಅನೇಕ ಸಲ ಅವ್ರು ಹೇಳಿದ್ರು, ನಾನು ಬರ್ತೀನಿ, ಫಲವತ್ತಾದ ಭೂಮಿಗಳನ್ನು ಒಂದು ಮುಟ್ಟೋದಿಲ್ಲ, ನೀರಾವರಿ ಇರೋದು ಭೂಮಿಗಳನ್ನು ಬಿಡಿಸ್ತೀನಿ ನಾನು, ಅಕಸ್ಮಾತ್ ಬೇಕಾದ್ರೆ ದಾರಿಗೆ ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ಕೊಳ್ತೀವಿ ಅಂತ ಹೇಳಿದ್ರು. 15 ದಿವಸದ ಒಳಗಡೆ ನಾನು ಬಂದು ನಿಮ್ಗೆ ಎಲ್ಲ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು. ನೀವು ಹೇಳಿದ ಮಾತಿನ ಪ್ರಕಾರ ನಡ್ಕೊಂಡಿಲ್ಲ. ಅದಾದ ನಂತರ ಬೇರೆ ಬೇರೆ ಅಧಿಕಾರಿಗಳನ್ನೆಲ್ಲ ನಾವು ಭೇಟಿ ಮಾಡಿದ್ವಿ, ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಅದು ಇವತ್ತಿನವರೆಗೂ ನೀವು ಮಾತಾಡಿರೋ ಹಾಗೆ ನೀವು ಹೇಳಿದಾಗೆ ನಡ್ಕೊಂಡಿಲ್ಲ. ಕಾನೂನು ಬಾಹಿರವಾಗಿ ಕಾನೂನು ಉಲ್ಲಂಘನೆ ಮಾಡಿ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೆಐಡಿಬಿ CEO Mahesh ಅವ್ರಿಗೂ ಹೇಳಿದ್ವಿ. ಹೌದು, ಇದು ಉಲ್ಲಂಘನೆ ಆಗಿದೆ ಅಂತ ನೀವು ಒಪ್ಕೊಂಡ್ರಿ, ಅದನ್ನ ಸರಿ ಮಾಡ್ತೀವಿ ಅಂತಂದ್ರಿ, ಇದುವರೆಗೂ ಮಾಡ್ಲಿಲ್ಲ. ನಮ್ಮ ರೆಗ್ಯುಲರ್ DC Jagadish ಅವ್ರು ಬಂದ್ಬಿಟ್ಟು ಇಲ್ಲಿ ಎಲ್ಲ ರೈತರ ಸಮಾಲೋಚನೆ ಮಾಡಿದ್ರು. ಒಂದು ಪುರಸಭೆನಲ್ಲಿ ರಿಪೋರ್ಟ್ ಕೊಟ್ರು, ರೈತರ ಈ ತರ ಎಲ್ಲ ಬೆಳೆಗಳಿದೆ ನಾನು ಕಳಿಸ್ಕೊಡ್ತೀನಿ ಅಂತ. ಅದನ್ನೂ ಕನ್ಸಿಡರ್ ಮಾಡ್ಲಿಲ್ಲ. ಸುಮಾರು 6, 7, 8 ತಿಂಗಳಿಂದ ಮನವಿ ಮೇಲೆ ಮನವಿ ಕೊಡ್ತಾನೆ ಇದೀವಿ. ಒಂದಕ್ಕಾದ್ರೂ ನೀವು ಬೆಲೆ ಕೊಟ್ಟಿದ್ದೀರಾ? ಇದುವರೆಗೂ ಕೊಟ್ಟಿಲ್ಲ. ಯಾಕೆ ಕೊಡ್ಲಿಲ್ಲ? ಕೋರ್ಟ್ ಅಲ್ಲಿ ಸ್ಟೇ ಆಗಿದೆ, ಆದ್ರೂ ಬೇರೆ ಬೇರೆ ನೋಟಿಫಿಕೇಶನ್ಸ್ ಮಾಡ್ತಾನೆ ಇದ್ದೀರಾ. ಉದ್ದೇಶ ಏನು? ಭೂಮಿ ಕಿತ್ಕೋಬೇಕು ಅನ್ನೋದಾ? ಕಿತ್ಕೊಳ್ಳೋ ಪ್ರವೃತ್ತಿ ಎಲ್ಲಿದೆ? ನಿಮ್ ಕಾನೂನಲ್ಲಿ ನಿಮ್ಗೆ ಇದೆಯಾ ಅಧಿಕಾರ? ನೀವೇ ಮಾಡಿರೋ ಕಾನೂನು 2013ರಲ್ಲಿ ಮನಮೋಹನ್ ಸಿಂಗ್ ಕಾನೂನು ಮಾಡಿದ್ರು, ಯಾವುದೇ ಭೂಮಿನ ಪಡ್ಕೋಬೇಕು ಅಂತಂದ್ರೆ ರೈತರ ಕನ್ಸೆಂಟ್ ತೆಗೆದುಕೋಬೇಕು ಅಂತ ಇದೆ. ನೀವ್ ಯಾಕೆ ತೆಗೆದುಕೊಳ್ಳಿಲ್ಲ? ರೈತರ ಸಭೆ ಯಾಕೆ ನಡೆಸಲಿಲ್ಲ? ಅಂದ್ರೆ ಮನಸ್ಸೋ ಇಚ್ಛೆ ಮಾಡ್ಬೋದು, ಅಧಿಕಾರಕ್ಕೆ ಬಂದ್ಬಿಟ್ರೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಶಿವಣ್ಣವ್ರಿಗೂ ಕೇಳ್ತೀವಿ ನಾವು, ಶಿವಣ್ಣವ್ರೆ ನೀವು ಅನೇಕ ಸಲ ಹೇಳಿದ್ರಿ ನಾನು ರೈತರ ಜೊತೆ ಇದ್ದೀನಿ, ನನ್ನ MLA ship ಮುಖ್ಯ ಅಲ್ಲ, ನನಗೆ ರೈತರೇ ಮುಖ್ಯ ಅಂತ ಹೇಳಿದ್ವಿ. ಸೆಷನ್ ಅಲ್ಲಿ ಕೇಳಿದ್ರಿ, ಕೇಳಿದಾಗ ಅವ್ರ ಉತ್ತರನೂ ಕೊಟ್ಟರು ಕೈಗಾರಿಕಾ ಮಂತ್ರಿಗಳು, ಯಾವುದೇ ಕಾರಣಕ್ಕೆ ಫಲವತ್ತಾದ ಭೂಮಿಗಳನ್ನ ನಾವು ಮುಟ್ಟೋದಿಲ್ಲ ಅಂತಾನೂ ಹೇಳಿದ್ರಿ. ಆದ್ರೆ ಏನಾಗ್ತಾ ಇದೆ? ನೋಟಿಫಿಕೇಶನ್ ಮೇಲೆ ನೋಟಿಫಿಕೇಶನ್ ಮಾಡ್ತಾನೆ ಇದ್ದೀರಾ. ಸಾವಿರಾರು ಎಕರೆ ನೋಟಿಫಿಕೇಶನ್ ಆಗಿದೆ ಅಂದ್ರೆ ರೈತರ ಕೈನಲ್ಲಿ ಏನೂ ಆಗೋದಿಲ್ಲ, ಕಣ್ಮುಚ್ಕೊಂಡಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಇಲ್ಲ, ರೈತರು ಇದ್ರೆ ದೇಶ ಇರ್ಬೇಕು ಅಂತಂದ್ರೆ ರೈತರು ಇರ್ಬೇಕು. ನೀವ್ ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ದೇಶ ಇರುತ್ತೆ. ಆದ್ರೆ ರೈತ ಇಲ್ದೇನೆ ದೇಶ ಇಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದೇ ರೈತರಿಂದನೇ ಅಂತ ಎಲ್ರು ಹೇಳ್ತಾರೆ. ನಾವು ದೇಶದ ಜೊತೆ ಇರ್ತೀವಿ, ನೀವು ದೇಶದ ಜೊತೆ ಇರಿ, ರೈತರ ಭೂಮಿ ಉಳಿಸಿ. ಈಗಾಗ್ಲೇ ಸಾಕಷ್ಟು ಭೂಮಿಯನ್ನ ನಮ್ಮ ತಾಲೂಕಿನಲ್ಲಿ ತೆಗೆದುಕೊಂಡಿದ್ದೀರಿ, ಸಾಕು. ಬೇರೆಯವರು ಬದುಕ್ಲಿ, ಬದುಕೋದಕ್ ಬಿಡಿ. ನೀವು ಬದುಕಿ, ಬೇರೆಯವ್ರನ್ನು ಬದುಕೋದಕ್ ಬಿಡಿ, ರೈತರು ಬದುಕ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ತಾಲೂಕ್ ಕಚೇರಿಗೆ ಮುತ್ತಿಗೆ ಹಾಕಿದೀವಿ. ಸಾವಿರಾರು ಜನ ರೈತರು ಬಂದಿದ್ದಾರೆ. ಕಂಟಿನ್ಯೂಸ್ ಆಗಿ ಮಾಡ್ಬೇಕು ಅಂತಿದೀವಿ. ಆದ್ರೆ ನೀವು 28ನೇ ತಾರೀಕು ಬಂದು ಜಾಯಿಂಟ್ ಸರ್ವೆ ಮಾಡ್ತೀವಿ, ಫಲವತ್ತಾದ ಭೂಮಿಗಳನ್ನ ಬಿಟ್ಕೊಡ್ತೀವಿ, ನೀರಾವರಿ ಭೂಮಿಗಳನ್ನ ಮುಟ್ಟೋದಿಲ್ಲ ಅಂತ ಹೇಳಿದಿರಿ. ನಿಮ್ಮ ಮಾತಿನ ಪ್ರಕಾರ ನೀವು ಆ ಮಾತಿಗೆ ಕಟಿಬದ್ಧರಾಗಿ ಇರಿ ಅಂತ ಎಲ್ಲ ರೈತರ ಪರವಾಗಿ ನಾನು ಒತ್ತಾಯ ಮಾಡ್ತೀನಿ.
ತಹಸೀಲ್ದಾರ್ ಆಫೀಸನ್ನು ಮುತ್ತಿಗೆಯನ್ನು ಹಾಕಿ ಇವತ್ತು ಯಶಸ್ವಿಗೊಳಿಸಿದ್ದೀವಿ. ನಮ್ಮ ರೈತ ಬಾಂಧವರು ಒಗ್ಗಟ್ಟು ಇವತ್ತು ಏನನ್ನೋದು ತೋರಿಸಿದ್ದಾರೆ. ಇದೇ ಥರ ನೀವೇನನ್ನೋ ದೊಂಬರಾಟ ಮಾಡ್ತಾ ಇದ್ರೆ ಮುಂದಿನ ಪರಿಣಾಮ ಸರ್ಕಾರವೇ ಹೊಣೆ ಆಗುತ್ತೆ ಹೊರತು ಯಾರೇ ಇಲ್ಲ. ಯಾವುದೇ ತರಹದ ಅನಾಹುತಗಳಿಗೆ ನೀವೇ ಕಾರಣ. ನಮ್ಮ ಹೋರಾಟ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ, ಆದರೆ ನಿಲ್ಲೋದಿಲ್ಲ. ಈ ಎಲ್ಲ ಎಚ್ಚರಿಕೆಗಳನ್ನು ನಾವು ಕೊಡ್ತಾ ಇದ್ದೀವಿ. ಮುಂದೆ 29ನೇ ತಾರೀಕು ಸಭೆ ಸೇರಬೇಕು. ಯಾವುದೇ ಜಂಟಿ ಸರ್ವೆ ಆಗಲಿ, ಯಾವುದೇ ಸರ್ವೆ ಆಗಲಿ, ನಿಮಗೆ ಮಾಡೋ ನೈತಿಕ ಹಕ್ಕು ಇಲ್ಲ ನಿಮಗೆ. ನೀವೇನಿದ್ರು ಒಂದು CM ಲೆವೆಲಲ್ಲಿ ಸಭೆ ಮಾಡಿ, ರೈತರ ಮುಖಂಡರೆಲ್ಲ ಬರ್ತೀವಿ, ನಮ್ಮ ಅನಿಸಿಕೆಗಳು, ನಮ್ಮ ತೋಟಗಳೇನಿದೆ ಇನ್ನೊಂದು ಎಲ್ಲ ಹೇಳ್ತೀವಿ. ಅದೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇದುವರೆಗೂ ಯಾವುದನ್ನು ಬಂಜರು ಭೂಮಿ ಅನ್ನೋದು ನಾವು ಕೇಳಿಲ್ಲ, ನೋಡಿಲ್ಲ. ಇಂಥ ಮನಸ್ಸು ಇರೋ ಮನಸ್ಸಿಂದ ನೀವು ಯಾವ ಮನಸ್ಸಿಂದ ನೀವು ಇದನ್ನ ಬರಡು ಭೂಮಿ ಅಂತ ಹೇಳಿದ್ರೆ ಆ ಸಭೆಯಲ್ಲಿ ತೀರ್ಮಾನ ಆಗಬೇಕು. ಮತ್ತು ನಮ್ಮ ನೆಚ್ಚಿನ ಶಾಸಕರಾದ ಶಿವಣ್ಣವರು ನಮ್ಮ ರೈತರ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಸದನದಲ್ಲಿ ಲಾಸ್ಟ್ ಟೈಮ್ ಮಾತಾಡಿದ್ರು, ಈ ಸಾರಿ ಏನು ಮಾತಾಡಿದ್ರೆ ಇಲ್ಲ, ಇನ್ನು ತಿಳಿತಾ ಇಲ್ಲ. ಇನ್ನು ಮುಂದೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಅವರು ಮನಸ್ಸು ಮಾಡಿದ್ರೆ ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಆನೇಕಲ್ ತಾಲೂಕಲ್ಲಿ ಭೂಮಿ ಬೇಕಾಗಿಲ್ಲ. ಕಾರ್ಖಾನೆಗಳು ನಡೆಸೋದಕ್ಕೆ ಇವತ್ತು ಒಂದು 100ಕ್ಕೆ 100 ಚದರ ಅಡಿ ಇದ್ರೆ ಅದರಲ್ಲಿ 20 ಫ್ಲೋರ್ 30 ಫ್ಲೋರ್ ಕಟ್ಟಿ ಇವತ್ತು ಕಂಪ್ನಿ ನಡೆಸ್ಬೋದು, IT BT ನಡೆಸ್ಬೋದು ಇವತ್ತು. ಯಾಕಂದ್ರೆ ನೋಡಿ ಸ್ವಾಮಿ, ಈ ದೊಡ್ಡ ಕಣ್ಣಲ್ಲಿ ಬೆಳ್ಳಂಡೂರು ರಿಂಗ್ ರೋಡು ವಿಪ್ರಲ್ಲಿ ನೋಡಿ ಸ್ವಾಮಿ, ಎಷ್ಟೆಷ್ಟಂತ ಸೋಗಿದೆ.
ವಿಪ್ರೋ
ನಿಮ್ಗೆ ನಾಚಿಕೆ ಆಗೋದಿಲ್ಲ? ಭೂಮಿ ಬೇಕಂತ ಬಂದಿದ್ರ ಬೇರೆ ಕಡೆ ಕರ್ನಾಟಕದಲ್ಲಿ ವಿಶಾಲವಾದ ಭೂಮಿ ಇದೆ. ಒಬ್ಬೊಂದು 50 ಎಕರೆ, 100 ಎಕರೆ, 200 ಎಕರೆ ಮಾಡ್ಕೊಂಡಿದ್ದಾರೆ. ನಮ್ಮ ರೈತರ ಹತ್ರ ಏನಿದೆ? ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ, ಇಲ್ಲ ಹೆಚ್ಚಂದ್ರೆ 2 ಎಕರೆ ಇರ್ತದೆ. 2 ಎಕರೆ ನೀನು ತಗೊಂಡು ನೀನು ಎಷ್ಟು ಕೊಡ್ತೀಯಾ? ಅರ್ಧ ಎಕರೆ ಕೊಡ್ತೀಯಾ. ಅರ್ಧ ಎಕರೆಯಲ್ಲಿ ನಾನು 4 ಜನ ಮನೆ ಇದ್ದೀವಿ. ಎಷ್ಟು ಬರ್ತದೆ ಸಮಯ? 5-5 ಗುಂಟೆ ಬರ್ತದೆ. 5 ಗುಂಟೆ ಮುಂದಿನ ಪೀಳಿಗೆಗೆ ಯಾರು ಕೊಡ್ಬೇಕು? ನಾವೇ ಸಾಯ್ಬೇಕು, ವಿಷ ಕೊಡು ಸಾಯ್ಬೇಕು. ಆ ಪರಿಸ್ಥಿತಿಯನ್ನು ತರಬೇಡಿ ನೀವು, ದಯವಿಟ್ಟು ಹೇಳ್ತೀನಿ. ಮಾಧ್ಯಮ ಮಿತ್ರರು ಇವತ್ತು ನಮ್ಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದನ್ನು ಪ್ರಚಾರ ಮಾಡಿ ಇನ್ನಷ್ಟು ನಮ್ಮ ಸುದ್ದಿಗಳನ್ನು ನಮ್ಮ ರೈತರ ಪರವಾಗಿ ನಿಲ್ಲಿ.
ಇವತ್ತು ಬಿಸಿ ಮುಟ್ಟಿದೆ. ನಮ್ಮ ಕಾರ್ಯಕ್ರಮ ಏನಿದೆ, ಹೆಣ್ಣು ಮಕ್ಕಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಯಾಕೆ ಭಾಗವಹಿಸಿದ್ರು ಅಂತ ನಿಮ್ಗೆ ಅರ್ಥ ಆಗ್ಬೇಕೀಗ ಸೆಷನ್ ಅಲ್ಲಿ ಇದ್ದೀರಾ, ಮತ್ತೆ ಈ ಮೀಡಿಯಾಗಳು ನೋಡ್ರಿ ಏನಾಗಿದೆ ಇವತ್ತು, ರಸ್ತೆಗಳಿಂದ ಹಿಡಿದು ಕೆರೆಗಳಿಂದ ಹಿಡಿದು ಮತ್ತೆ ಈ ಜಮೀನು ಅಕ್ರಮವಾಗಿ ಭೂಸ್ವಾಧೀನ ಮಾಡ್ಕೊಳ್ತಾ ಇದ್ದೀರಾ ನೀವು, ಏತಕ್ಕಾಗಿ ಮಾಡ್ಕೊಳ್ತಾ ಇದ್ದೀರಾ ಅಂತ ಒಂದು ಚಿಕ್ಕ ಮಗು ಕೂಡ ಗೊತ್ತಾಗಿದೆ. ದುಡ್ಡಿಗಾಗಿ ಮಾಡ್ತಾ ಇದ್ದೀರಾ. ಇದು ರಾಜಕೀಯ ಪಿತೂರಿಯಿಂದ ನಡೀತಾ ಇದೆ ದುಡ್ಡಿಗಾಗಿ. ಹಾಗೆ ಇದರಿಂದ ಕೋಟ್ಯಾಂತರ ರೂಪಾಯಿಯ ಕಿಕ್ ಬ್ಯಾಕ್ಗಳಿದೆ. MLA ಇಂದ ಹಿಡಿದು ಜನಪ್ರತಿನಿಧಿಗಳಿಂದ ಹಿಡಿದು ಅಧಿಕಾರಿಗಳವರೆಗೂ ಕೋಟ್ಯಾಂತರ ರೂಪಾಯಿ ದುಡಿಬೇಕಂತ ನೀವು ಹೊರಟಿದ್ದೀರಾ. ಇದನ್ನ ಕರೆಕ್ಟ್ ಮಾಡ್ಕೊಬೇಕು ನೀವು. ಜನರೇನು ದಡ್ರಲ್ಲ, ಬೀದಿಗಿಳಿದಿದ್ದಾರೆ ಈಗ. ನೀವು ಇದನ್ನ ತುಂಬ ಸೀರಿಯಸ್ ಆಗಿ ತಗೊಂಡು ಇದಕ್ಕೆ ಫುಲ್ ಸ್ಟಾಪ್ ಕೊಡಬೇಕು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಈಗ ನಮ್ಮದು ಗೋಲ್ಡನ್ ಏರಿಯಾ. ಇಡೀ ಅಮೇರಿಕದಲ್ಲಿ ಹೋಗಿ ಕೇಳಿದ್ರು ಸರ್ಜಾಪುರ ಅಂದರೆ ಹೌದಾ ಸರ್ಜಾಪುರನ ಅಂತಾರೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನು, ಇದನ್ನ ಲಪ್ಟಾಯಿಸ್ಬೇಕು. ಒಬ್ಬೊಬ್ಬ ಮಿನಿಸ್ಟ್ರಿಗೆ ಎಷ್ಟೆಷ್ಟು ಬರುತ್ತೆ ಎಲ್ಲ ಹಂಚ್ಕೊಳ್ತಾ ಇದ್ದೀರಾ ನೀವು. ಇದು ತಪ್ಪು. ರೈತರ ಶಾಪ, ಹೆಣ್ಮಕ್ಳ ಶಾಪ ನಿಮ್ಗೆ ತಗುಲುತ್ತೆ. ಇದನ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಮುಂದೆ ನೀವು ಜನಗಳ ಮಧ್ಯೆ ಬರಬೇಕಾಗುತ್ತೆ.
ಇದನ್ನ ನೀವು ಗಮನದಲ್ಲಿಟ್ಕೊಂಡು ಇದು ಮಾಡಿ. ಈಗ ಯಾರಿಗೂ ಕಿವಿ ಕೇಳಿಸ್ದಿರೋ ಇರ್ಬೋದು, ಈಗ ನಿಮಗೆ ಈಗ ಕಿವಿ ಕೇಳಿಸ್ಕೊಳ್ಳೋ ಕಾಲ ಬಂದಿದೆ, ನಿಮಗೆ ಹತ್ರ ಬಂದಿದೆ. ಇದನ್ನ ನೀವು ಗಮನದಲ್ಲಿಟ್ಕೊಂಡು ಮುಂದೆ ಏನು ಮಾಡಬೇಕು ಇದನ್ನು ಯೋಚನೆ ಮಾಡಿ. ರಸ್ತೆಗಳೆಲ್ಲ ಹದಗೆಟ್ಟಿದೆ, ಈ ರಸ್ತೆಗಳು ಕರೆಕ್ಟ್ ಮಾಡಿ, ನೀರು ಕರೆಕ್ಟ್ ಮಾಡಿ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ಈ ಭೂ ಸ್ವಾಧೀನವನ್ನು ನೀವು ದಯವಿಟ್ಟು ಇವತ್ತೇ ಯೋಚನೆ ಮಾಡಿ, ಇದು ದೊಡ್ಡ ಲೆವೆಲಲ್ಲಿ ಮಾತಾಡಿ, ಇದನ್ನು ಒಂದು ಸಮಸ್ಯೆನ ಬಗೆಹರಿಸ್ಕೊಡಿ ನಮಗೆ ಅಂತ ನಾನು ಹೇಳ್ತೀನಿ. ಇದನ್ನ ಮತ್ತೆ SITಗೆ ಎಲ್ಲ ತನಿಖೆಗೂ ಕೊಡಬೇಕು ಕರ್ನಾಟಕದಲ್ಲಿ. ಇದು ತನಿಖೆ ಆಗಲಿಲ್ಲ ಅಂದರೆ ಇನ್ನು ಬೇರೆ ದೇಶ ರಾಜ್ಯದಲ್ಲೂ ಇದೇ ಆಗುತ್ತೆ. ತನಿಖೆಗಳು ಕೊಡಿ ದಯವಿಟ್ಟು ನೀವು.
ನಲ್ಲಿ 2451 ಎಕರೆ ಏನು ಭೂಸ್ವಾಧೀನ ಆಗ್ತಾ ಇದೆ, ಇದನ್ನು ಕೈ ಬಿಡಬೇಕು. ಯಾಕಂತಂದರೆ ಇಲ್ಲಿ ರಸ್ತೆಗಳನ್ನು ತಿನ್ನೋಕ್ಕಾಗೋದಿಲ್ಲ, ಬಿಲ್ಡಿಂಗ್ಗಳನ್ನು ತಿನ್ನೋಕ್ಕಾಗೋದಿಲ್ಲ, ಅಥವಾ ಇನ್ಯಾವುದೇ ಏನು ಅಭಿವೃದ್ಧಿ ಅಂತ ಹೇಳ್ತಾ ಇದ್ದಾರೆ, ಅದು ಯಾವುದನ್ನು ಕೂಡ ನಾವು ತಿನ್ನೋಕ್ಕಾಗೋದಿಲ್ಲ. ತಿನ್ನಬೇಕಾಗಿರೋದು ರಾಗಿ, ಅಕ್ಕಿ, ಅದನ್ನು ನಾವು ಬೆಳೆದ್ರೇ ನಾವು ಅನ್ನ ತಿನ್ನೋಕ್ಕಾಗೋದು. ಹಂಗಾಗಿ ಈ ರೈತರ ಉಳಿದ್ರೇ ನಾವು ಹೊಟ್ಟೆ ಏನು ತುಂಬಿಸ್ಕೊಳಕ್ಕೆ ಸಾಧ್ಯ ಆಗೋದು. ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಮತ್ತು ಭಾಳ ಮುಖ್ಯವಾಗಿ ಶಾಸಕರನ್ನು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಶಾಸಕರೇ ರೈತರ ಹತ್ರ ಬನ್ನಿ, ರೈತರ ಕಷ್ಟಗಳನ್ನು ನೋಡಿ, ರೈತರು ಉಳಿದ್ರೆ ನೀವು ಶಾಸಕ ಸ್ಥಾನ ಉಳಿತದೆ ಅನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಏನು ಆನೇಕಲ್ ತಾಲೂಕಲ್ಲಿ ಕೆಐಎಡಿಬಿ ಭೂ ಸ್ವಾಧೀನ ಮಾಡ್ಕೊಂಡಿದ್ರೆ ಅದರ ವಿರುದ್ಧವಾಗಿ ನಮ್ಮ ರೈತರು ಇವತ್ತು ಎಲ್ಲರೂ ಬೀದಿಗಿಳಿದಿದ್ದಾರೆ. ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಬಂದು ನಮ್ಮ ಆನೇಕಲ್ ತಾಲೂಕಲ್ಲಿ ಭೂ ಸ್ವಾಧೀನ ಮಾಡೋದನ್ನ ಬಿಟ್ಟು ಹೋಗಿ ದೂರ ಹೋಗಿ ಭೂ ಸ್ವಾಧೀನ ಮಾಡ್ಕೊಳ್ಳಿ, ಇನ್ನು ಕಮ್ಮಿ ರೇಟ್ಗಿದೆ, ಅಲ್ಲಿ ಪಾಪ ಜನರು ಕೆಲಸ ಇಲ್ಲದೆ ಕಾಯ್ತಾ ಇದ್ದಾರೆ. ಇಲ್ಲಿ ನಮಗೆ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ, ವೆಹಿಕಲ್ಸ್ ಜಾಸ್ತಿ, ಕಂಪ್ನಿ ಜಾಸ್ತಿ, ವೇರ್ ಹೌಸ್ ಜಾಸ್ತಿ. ರೈತರು ಇವತ್ತು ಅನ್ನ ತಿನ್ಬೇಕಂದ್ರೆ ನಮ್ಮ ತಾಲೂಕಲ್ಲಿ ಭೂಮಿನೇ ಇಲ್ಲ, ಆ ಥರ ಪರಿಸ್ಥಿತಿ ನಮ್ಗಾಗಿದೆ. ನಮ್ಮ ಭೂಮಿ ಉಳಿಸ್ಕೊಡ್ಬೇಕಂತಂದ್ರೆ ಸರ್ಕಾರದವ್ರು ಗಮನ ಕೊಟ್ಟು ನಮ್ಮ ರೈತರು ಭೂಮಿ ಉಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ JDS ಪಕ್ಷ ರೈತರ ಬೆಂಬಲವಾಗಿ ನಿಂತಿದೆ. ನಮ್ಮ ಆನೇಕಲ್ ತಾಲೂಕಲ್ಲಿ ಏನೇ ಬರಲಿ ರೈತರಿಂದ ನಾವು ಹೋಗ್ತೀರಿ ಅಂತ ಹೇಳಕ್ಕೆ ಇದ್ರಲ್ಲಿ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ JDS.
ಇವತ್ತು ಈ ರೈತರ ಹೋರಾಟ ಏನಿದೆ, ಆ ಭೂ ಸ್ವಾಧೀನದ ವಿರುದ್ಧ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ತಾಲೂಕಿನ ಮುಂಭಾಗ ನಾವೆಲ್ಲರೂ ಧರಣಿ ಕೂತಿದ್ದೀವಿ. ಹಾಗೂ ತಾಲೂಕಿನ ಮೈನ್ ಬಾಗಿಲಂತ ಏನು ಹೇಳ್ತೀವೋ ಅದನ್ನು ಮುತ್ತಿಗೆ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ನ್ಯಾಷನಲ್ ಹೈವೇನಲ್ಲಿ ಸಹ ಹೋರಾಟ ಮಾಡುವ ಮುಖಾಂತರ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀನಿ. ಈಗಾಗಲೇ 60% ಅಷ್ಟು ಭೂ ಸ್ವಾಧೀನ ಮಾಡಿ ಅಭಿವೃದ್ಧಿಯನ್ನು ಆನೇಕಲ್ ತಾಲೂಕಿನಲ್ಲಿ ಮಾಡಿದ್ದಾರೆ. ಉಳಿದಿರ್ತಕ್ಕಂಥ 40%ನಾದರೂ ರೈತರಿಗೆ ಬಿಟ್ಕೊಟ್ರೆ ನಾಳೆ ದಿನ ಇವರು ಬೆಳೀತಕ್ಕಂಥ ಒಂದು ಏನಿದೆಯೋ ಆ ದಿನಸಿ ಧಾನ್ಯಗಳಾದರೂ ತಿನ್ನಲಿಕ್ಕೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಹೊರದೇಶದಿಂದ ತರಿಸ್ಕೊಂಡು ತಿನ್ನುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಸರ್ಕಾರಕ್ಕೆ ನಾವು ಮನಗಟ್ಟು ಮಾಡ್ತಾ ಇರ್ತಕ್ಕಂಥದ್ದು, ಇವತ್ತಿನ ದಿನ ಫಲವತ್ತಾದ ಭೂಮಿ ಏನು ನಮ್ಮ ಭಾಗದಲ್ಲಿ ಸ್ವಾಧೀನ ಪಡಿಸ್ಕೊತಾ ಇದ್ದೀರೋ ಅದನ್ನು ಈ ಕೂಡಲೇ ನೀವು ಕೈ ಬಿಡಬೇಕಾಗುತ್ತೆ. ಬಿಡಲಿಲ್ಲ ಅನ್ನೋ ಪಕ್ಷದಲ್ಲಿ ನಿರಂತರವಾಗಿ ನಾವು ಈ ಹೋರಾಟವನ್ನು ಮಾಡ್ತೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಹೈವೇನನ್ನ ಬಂದ್ ಮಾಡುವ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್.
ಅಕ್ರಮವಾಗಿ ಏನು ಇದನ್ನು ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನು ನಮ್ಮ ತಾಲೂಕಲ್ಲಿ ಆಲ್ರೆಡಿ ಭೂಸ್ವಾಧೀನ ಆಗಿದೆ, ಆಲ್ರೆಡಿ ಕಸ್ಬಾ ಹೋಬಳಿಯಲ್ಲಿ ಆಗಿದ್ದಾಯಿತು, ಸರ್ಜಾಪುರಿಗೆ ಕಣ್ಣಿಕ್ಕಿದ್ದಾರೆ. ಇದೇ ರೀತಿ ಆಗಿದ್ದಾದಲ್ಲಿ ನಾವು ಇವತ್ತೇನು ತಿಂತಾ ಇರುವಂಥ ಅನ್ನ ನಮ್ಗೆ ಸಿಕ್ಕಲ್ಲ. ಇವತ್ತು ಏನು ಅದೇ ರೈತರು ನಮಗೆ 50 ಆಗಲಿ 53 ಆಗಲಿ ಅಪ್ಲಿಕೇಶನ್ ಹಾಕ್ತಾರೆ, ಅವ್ರಿಗೆ ನಿಮ್ಮ ಕೈಯಲ್ಲಿ ಗ್ರ್ಯಾಂಟ್ ಮಾಡೋಕ್ಕಾಗಲ್ಲ. ಆದರೆ ನೀವು ಅವರ ಭೂಮಿಯನ್ನು ಕಬಳಿಸ್ತಿದ್ದೀರಾ. ಈ ಮೂಲಕ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತೀವಿ.
ಮಾನ್ಯ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಏನು ಎಚ್ಚರಿಕೆ ನೀಡ್ತಾ ಇದ್ದೀರಿ ಮಾಧ್ಯಮಗಳ ಮೂಲಕ, ಕೆಐಡಿಬಿ ರೈತರ ಒಂದು ಆಸ್ತಿಗಳನ್ನು ವಶಪಡಿಸಿಕೊಳ್ತಾ ಇದೆ. ರೈತರು ಈಗಾಗಲೇ ಆನೇಕಲ್ ತಾಲೂಕಿನಾದ್ಯಂತ ಬೀದಿಗಿಳಿದು ಹೋರಾಟಕ್ಕಿಳಿದಿದ್ದಾರೆ. ಈ ಮುಖಾಂತರ ಎಚ್ಚರಿಕೆ ಏನು ತಿಳಿಸ್ತಾ ಇದ್ದೀರಿ ಅಂದರೆ, ಮಾನ್ಯ ರಾಜ್ಯ ಸರ್ಕಾರಕ್ಕೆ ನೇರ ಎಚ್ಚರಿಕೆ. ಸಾವಿರಾರು ರೈತರು ಬೀದಿಗಿಳಿದು ಹೋರಾಟ ಈಗ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸದೇ ಇದ್ದರೆ, ರೈತರಿಗೆ ಅನುಕೂಲ ಮಾಡಿಕೊಡದೇ ಇದ್ದರೆ, ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವಾಗೆ ಸೂಚನೆ ಕೊಡ್ತಾ ಇದ್ದೀವಿ. ಇದನ್ನು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿಯನ್ನು ನೀಡಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೇವೆ.